ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಬೆಳಗ್ಗೆ ಎದ್ದು ರೆಡಿ ಆಗ್ತಾ ಇದ್ದೆ. ನನ್ನ ಫ್ರೆಂಡ್ ಫೋನ್ ಮಾಡ್ದೆ. ಫೋನ್ ಮಾಡಿಬಿಟ್ಟು ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೇಳ್ದೆ. ಹಾಗಾಗಿ ಇಬ್ಬರು ರೆಡಿಯಾಗಿ ಹೊರಟ್ವಿ. ರಾತ್ರಿ ಬೇರೆ ತುಂಬ ಮಳೆ ಬಂದ್ಬಿಟ್ಟಿತ್ತು. ಮಳೆ ನೀರೆಲ್ಲ ಹಳೆ ಕೆರೆಗೆ ಈ ಚಾನಲ್ ಮುಖಾಂತರ ಎಲ್ಲ ಹೋಗ್ತಾಯಿತ್ತು. ಅದನ್ನು ನೋಡಿಕೊಂಡು ಮುಂದೆ ಬರ್ತಾ ಲೆಫ್ಟ್ ಸೈಡಲ್ಲಿ ನಮ್ಮದು ದೊಡ್ಡಚೆಲ್ಲೂರು ಫಾರೆಸ್ಟ್ ಬೇರೆ ಕಾಣಿಸ್ತು. ತುಂಬಾ ಸಖತ್ತಾಗಿತ್ತು ವ್ಯೂ ಮಾತ್ರ ಬೆಳಗ್ಗೆ ಇವತ್ತು. ರಾತ್ರಿ ಬೇರೆ ಮಳೆ ಬಂದಿದ್ದಕ್ಕೂ ತಂಪಿರೋದಕ್ಕೂ ಮತ್ತು ಫುಲ್ ಗ್ರೀನರಿ ಇತ್ತು, ತುಂಬಾ ಸಖತ್ತಾಗಿತ್ತು. ಅದನ್ನು ನೋಡಿಕೊಂಡು ಸೀದಾ ದೊಡ್ಡಚೆಲ್ಲೂರಿಗೆ ಬಂದ್ವಿ. ದೊಡ್ಡಚೆಲ್ಲೂರು ಬಂದ ತಕ್ಷಣ ದೇವಸ್ಥಾನ ಇದು, ದೇವಸ್ಥಾನಕ್ಕೆ ಬಂದಿದ್ದು. ಯಾವ ದೇವಸ್ಥಾನ ಅಂತೇಳಿ ಮೋಸ್ಟ್ಲಿ ಎಲ್ರಿಗೂ ಗೊತ್ತಿರುತ್ತೆ. ನಮ್ಮ ಪರಶುರಾಂಪುರ ಆಲ್ಮೋಸ್ಟ್ ಅಲ್ಲಿ ಏನು ನಮ್ಮ ಸುತ್ತಮುತ್ತ ಇರ್ತಾರೆ ಎಲ್ಲ ಜನರಿಗೆ ಗೊತ್ತಿರುತ್ತೆ ಇದು ದೊಡ್ಡಚೆಲ್ಲೂರು ಬೈಲಹನುಮಂತರಾಯ ದೇವಸ್ಥಾನ ಅಂತೇಳಿ. ಇಲ್ಲಿ ತುಂಬ ಜನ ಬರ್ತಾರೆ ದೇವಸ್ಥಾನಕ್ಕೆ ಪ್ರತಿ ಶನಿವಾರ. ತುಂಬ ತುಂಬ ವಾರಗಳು ನೋಡಿದ್ದೀನಿ, ಪರಶುರಾಂಪುರದಿಂದ ದೊಡ್ಡಚೆಲ್ಲೂರು ಈ ಬೈಲಹನುಮಂತರಾಯ ದೇವಸ್ಥಾನಕ್ಕೆ ತುಂಬ ಜನ ಕಾಲ್ನಡಿಗೆಯಲ್ಲಿ ಬಂದು ಈ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಬಂದು ಪೂಜೆ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಇದ್ದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ತುಂಬ ಜನಕ್ಕೆ ಇಲ್ಲಿ ಬಂದು ಏನೋ ಒಂದು ಸಮಾಧಾನ ಅವ್ರಿಗೆ ಬಂದು ಹೋಗೋದ್ರಿಂದ, ಇಲ್ಲ ಅವ್ರಿಗೇನೋ ಒಳ್ಳೆಯದಾಗಿರ್ಬೋದು, ಈ ಥರ ಏನಾದರೂ ತುಂಬ ನಂಬಿಕೆ ಇದೆ. ಹಾಗಾಗಿ ಇಲ್ಲಿ ಬೈಲಹನುಮಂತರಾಯ ದೇವಸ್ಥಾನಕ್ಕೆ ಬರ್ತಾರೆ. ಇಲ್ಲಿ ದೇವಸ್ಥಾನದ ಏನಪ್ಪ ಪ್ರತೀತಿ ಅಂದರೆ, ಇಲ್ಲಿ ಬಂಡೆಯಲ್ಲಿ ಉದ್ಭವ ಆಗಿರುವಂಥದ್ದು ಆಂಜನೇಯನ ಮೂರ್ತಿ. ಈ ವಿಷಯ ಇಲ್ಲಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಈ ರೀತಿ ಅಂತೇಳಿ, ಬಂಡೆಯಲ್ಲಿ ಉದ್ಭವ ಆಗಿದ್ದು ಇದು ಅಂತೇಳಿ. ಇಷ್ಟು ಇದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿರೋಂಥದ್ದು. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ, ಯಾಕೆಂದರೆ ಅಷ್ಟು ನನಗೆ ಗೊತ್ತಿಲ್ಲ ಇದು. ಹಾಗಾಗಿ ಬಟ್ ಇಲ್ಲಿ ಬಂದಿದ್ದೀನಲ್ಲ ಅದಕ್ಕೆ ಕೇಳಿದೆ. ಕೇಳಿದಾಗ ಹೇಳಿದ್ರು ಈ ರೀತಿ ಬಂಡೆಯಲ್ಲಿ ಉದ್ಭವ ಆಗಿರುವಂಥ ಮೂರ್ತಿ ಇದು, ಹಾಗಾಗಿ ಇದನ್ನು ಪ್ರತ್ಯೇಕವಾಗಿ ಪೂಜೆ ಮಾಡಿಕೊಂಡು ಇಲ್ಲಿ ನಂಬುತ್ತಾರೆ ಅಂಥೇಳಿ ಹೇಳಿದ್ರು. ಸರಿ ಅಂಥೇಳಿ ಮತ್ತು ದೇವ್ರು ನೋಡೋಣ ಅಂಥೇಳಿ ಹತ್ರ ಹೋದಾಗ ಅಲ್ಲಿ ಕವಳೆ ಹಾಕಿ ಏನೋ ಕೇಳ್ತಾಯಿದ್ರು. ಮೋಸ್ಟ್ಲಿ ಅವ್ರಿಗೆ ಏನೋ ಸಮಸ್ಯೆ ಇದೆಯೋ ಇಲ್ಲ ಬೇರೆ ಏನಾದರೂ ಕೆಲಸ ಆಗಬೇಕೋ ಏನೋ ಗೊತ್ತಾಗಲಿಲ್ಲ, ಕೇಳ್ತಾಯಿದ್ರು. ಅವ್ರಿಗೇನು ಬೇಕಾಗುತ್ತೋ ಈ ರೀತಿ ಕವಳೆ ಹಾಕಿ ಕೇಳುವಂಥದ್ದು ಸಮೇತವಾಗ್ಲೂ ಇಲ್ಲಿ ಬೈಲಹನುಮಂತರಾಯ ದೇವಸ್ಥಾನದಲ್ಲಿ ನಡೀತದೆ. ಈ ರೀತಿ ಎಲ್ಲ ಹೊರಗಡೆ ಎಲ್ಲ ತುಂಬ ಪ್ರಶಾಂತವಾಗಿತ್ತು ವಾತಾವರಣ, ತುಂಬಾ ಪೀಸ್ಫುಲ್ಲಾಗಿತ್ತು. ಈ ರೀತಿ ವಾತಾವರಣ ಇರೋದ್ರಿಂದನೇ ಎಲ್ಲರೂ ಬರಲಿಕ್ಕೆ ತುಂಬ ಇಷ್ಟಪಡ್ತಾರೆ, ಚೆನ್ನಾಗಿರುತ್ತೆ ವಾತಾವರಣ. ಇಲ್ಲಿ ಅನೇಕ ಸಾಮೂಹಿಕ ವಿವಾಹಗಳು ಆಗುತ್ತೆ ಈ ದೇವಸ್ಥಾನದ ಹತ್ರ. ಅನೇಕರು ಬಂದು ಇಲ್ಲಿ ಮದುವೆ ಮತ್ತು ಬೇರೆ ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ನು ಹೆಸರಿಡೋಂಥದ್ದಾಗಿರ್ಬೋದು ಎಲ್ಲನೂ ಇಲ್ಲಿ ಬಂದು ಮಾಡ್ಕೊಂಡು ಹೋಗ್ತಾರೆ ತುಂಬ ಜನ. ಬರೀ ನಮ್ಮ ಪರಶುರಾಂಪುರ ಸುತ್ತಮುತ್ತಲ ಅಂತಲ್ಲ, ಇದ್ರ ಬಗ್ಗೆ ಗೊತ್ತಿರೋವಂಥವ್ರು ತುಂಬ ಜನನೂ ಹೊರಗಡೆಯಿಂದನೂ ಬಂದು ಇಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು, ಇಲ್ಲೆಲ್ಲ ಫಂಕ್ಷನ್ಗಳೆಲ್ಲ ಮಾಡಿಸ್ಕೊಂಡು, ಕೆಲವ್ರು ಏನಾದರೂ ಹರಕೆ ಹೊತ್ಕೊಂಡಿದ್ರೆ ಊಟ ಹಾಕ್ಸುವಂಥದ್ದು, ಈ ಥರದ್ದೆಲ್ಲ ಸಣ್ಣ ಪುಟ್ಟ ಎಲ್ಲ ಫಂಕ್ಷನ್ಗಳೆಲ್ಲ ಮಾಡ್ಕೊಂಡು ಹೋಗ್ತಾರೆ. ಈ ರೀತಿ ಎಲ್ಲ ಇತ್ತು ಬೈಲಹನುಮಂತರಾಯ ದೇವಸ್ಥಾನದ ಸುತ್ತಮುತ್ತ. ತುಂಬ ಪ್ರಶಾಂತವಾಗಿತ್ತು, ಭಾಳನೇ ಸಖತ್ತಾಗಿತ್ತು ಮಾತ್ರ ವಾತಾವರಣ. ಮಳೆ ಬೇರೆ ಬಂದಿತ್ತು, ತುಂಬ ತಂಪಾಗಿತ್ತು. ನೋಡ್ಬೋದು ನೀವೆಲ್ಲರೂ, ಎಷ್ಟೋ ಜನ ತುಂಬ ಜನ ಕೂತಿದ್ದಾರೆ, ಕೂತು ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ ಪೀಸ್ಫುಲ್ಲಾಗಿರಲಿಕ್ಕೆ ಅಂತೇಳಿ. ದೇವಸ್ಥಾನ ಮುಗಿಸ್ಕೊಂಡು ಇನ್ನೊಂಚೂರು ಮುಂದೆ ಬಂದ್ವಿ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಮುಂದೆ ಬಾವಿ ಕಾಣುತ್ತೆ. ಇದು ಬಾವಿ ಬಂದ್ಬಿಟ್ಟು ತುಂಬ ಹಳೆಯ ಬಾವಿ. ಇದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದ ಬಾವಿ ಇದು. ಇದೆಲ್ಲ ಬಂಡೆ ಯಾಕೆ ಇಟ್ಟಿದ್ದಾರೆ ಅಂತಂದರೆ, ಯಾರಾದರೂ ಮಕ್ಕಳು ಬಂದಿರೋಂಥವ್ರು ಏನಾದರೂ ಅನಾಹುತ ಮಾಡ್ಕೊಳ್ಬಾರ್ದು ಅಂತೇಳಿ ಈ ಥರ ತುಂಬ ಸೇಫಾಗಿ ಬಂಡೆಗಳೆಲ್ಲ ಉಣ್ಸಿದ್ದಾರೆ. ಇದು ನೋಡಿ ಒಂದು ಭಾಳ ಖುಷಿ ಆಯಿತು, ಚೆನ್ನಾಗಿ ಸೇಫ್ ಮಾಡಿದ್ದಾರೆ ಮುಂಜಾಗ್ರತೆಯಿಂದ ಅನ್ನುವಂಥದ್ದು ಭಾಳನೇ ಖುಷಿ ಆಯಿತು. ಈ ಬಾವಿ ಪ್ರತೀತಿ ಬಂದ್ಬಿಟ್ಟು, ಈ ಬಾವಿ ನೀರನ್ನ ತೊಗೊಂಡೋಗಿ ದೇವ್ರಿಗೆ ಅಭಿಷೇಕ ಮಾಡಿ ಇದನ್ನು ಜನರಿಗೆ ಪ್ರೋಕ್ಷಣೆ ಮಾಡೋದು, ಅಥವಾ ಇದರಿಂದ ಜನರಿಗೆ ತೀರ್ಥ ಈ ಥರ ಏನಾದರೂ ಕೊಡೋದ್ರಿಂದ ಮಕ್ಕಳಾಗದೇ ಇರೋಂಥವ್ರಿಗೆ ಮಕ್ಕಳಾಗುವ ಆಗಿರೋವಂಥದ್ದು ತುಂಬ ಇದೆ ಅಂತೇಳಿ ಇಲ್ಲಿ ಗ್ರಾಮಸ್ಥರು ಹೇಳಿದರು. ಈ ವಿಡಿಯೋದಲ್ಲಿ ದೇವಸ್ಥಾನದ ಬಗ್ಗೆ ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ. Thank you, thank you so much.